ನಮ್ಮ ಅಡ್ಡೂರು ಗ್ರಾಮವನ್ನು ಪಾಕಿಸ್ತಾನಕ್ಕೆ ಹೋಲಿಸಿದಂಥ ಉತ್ತರ ಕ್ಷೇತ್ರದ ಶಾಸಕರಾದ ಭರತ್ ಶೆಟ್ಟಿ ಅವರ ಈ ಹೇಳಿಕೆಯನ್ನು ಖಂಡಿಸಿ ಇಲ್ಲಿ ನಾವು ಇವತ್ತು ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾನು ಭರತ್ ಶೆಟ್ಟಿ ಅವರಿಗೆ ಕೇಳಲಿಕ್ಕೆ ಇಚ್ಛಿಸುವುದೇನೆಂದರೆ, ನೀವು ಎಲ್ಲಿಂದಲ ಬಂದು ಉತ್ತರ ಕ್ಷೇತ್ರದಲ್ಲಿ ಶಾಸಕರಾಗಿದ್ದೀರಿ, ಜನರು ನಿಮ್ಮನ್ನು ಆಯ್ಕೆ ಮಾಡಿದ್ದೀರಿ. ನೀವು ಸಂವಿಧಾನಬದ್ಧವಾಗಿ ವಿಧಾನಸೌಧದಲ್ಲಿ ಪ್ರಮಾಣ ವಚನ ಸ್ವೀಕರಿಸುವಾಗ ಜಾತಿ ಮತ ಭೇದ ಯಾವುದು ಮಾಡದೆ ಪ್ರಾಮಾಣಿಕವಾಗಿ ನಾವು ಕೆಲಸ ಎಂದು ಅಲ್ಲಿ ದೇವರ ಹೆಸರಲ್ಲಿ ಪ್ರಮಾಣ ವಚನ ಮಾಡಿದ್ದೀರಿ. ಇಂದು ಕೇವಲ ಮತದ ಆಸೆಗಾಗಿ ಹಿಂದೂ ಮುಸ್ಲಿಂ ಕ್ರಿಸ್ತರನ್ನು ಬೇರೆ ಬೇರೆ ಮಾಡಿ ಜನರನ್ನು ದೇಶ ಉಂಟು ಮಾಡುವಂತಹ ಕೆಲಸಕ್ಕೆ ನೀವು ಕೈ ಹಾಕ್ತಾ ಇದ್ದೀರಿ. ಇದು ಹೆಚ್ಚು ಕಾಲ ನಡೆಯುವುದಿಲ್ಲ. ಕಾರಣ ಯಾಕೆಂದರೆ ಭಾರತದಲ್ಲಿರ್ತಕ್ಕಂಥ ಎಲ್ಲ ಹಿಂದೂ ಮುಸ್ಲಿಮರು ಒಗ್ಗಟ್ಟಾಗಿದ್ದಾರೆ. ನೀವು ಯಾರ ಮಕ್ಕಳನ್ನು ಜೈಲಿಗೆ ಕಳಿಸಿ ನೀವು ಅಧಿಕಾರ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಾನು ಭರತ್ ಶೆಟ್ಟಿಯಲ್ಲಿ ಇನ್ನೊಂದು ವಿಷಯ ಏನೆಂದರೆ, ಅಡ್ಡೂರು ಅಡ್ಡೂರು ಗ್ರಾಮ ನಿಮ್ಮ ಕ್ಷೇತ್ರಕ್ಕೆ ಬರ್ತದೆ. ಇಲ್ಲಿರ್ತಕ್ಕಂಥ ಹಿಂದೂ ಮುಸ್ಲಿಮರು ಎಲ್ಲರೂ ಇದ್ದಾರೆ. ಆದರೆ ನಿಮಗೂ ಅಡ್ಡೂರಿನಲ್ಲಿಯೂ ಮತ ಬಿದ್ದಿದೆ. ಆದರೆ ಅಡ್ಡೂರಿನಲ್ಲಿ ಮತ ಬಿದ್ದವರು ಪಾಕಿಸ್ತಾನದ ಸ್ವಾಮಿ. ಅಡ್ಡೂರಿನಲ್ಲಿ ನಿಮ್ಗೆ ಅಷ್ಟು ಮತ ಹಾಕಿದ್ದಾರೆ, ಅವರೆಲ್ಲ ಪಾಕಿಸ್ತಾನದವರು ಅಂತ ಕೇಳ್ತಾ ಇದ್ದೇನೆ. ಅದೇ ರೀತಿ ನೀವು ನಿಮ್ಮ ಮನಸ್ಸಿನಲ್ಲಿ ಇರ್ಬೋದು, ನಾನು ಜಾತಿಗಳನ್ನು ಎತ್ತಿಕಟ್ಟಿ ನನಗೆ ಮುಂದಿನ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಭಾರಿ ಸುಲಭ ಆಗ್ತದೆ ಅಂತ. ನಿಮಗೆ ಸುಲಭ ಆಗೋದು ಬಿಡಿ, ನಿಮಗೆ ಇನ್ನು ಈ ಕ್ಷೇತ್ರದಲ್ಲಿ ಸ್ಥಾನವೇ ಇಲ್ಲ. ಯಾಕೆಂದ್ರೆ ನಿಮ್ಮದು ಮುಗಿಯಿತು. ಈ ಮಾತನ್ನು ಭರತ್ ಶೆಟ್ಟಿ ಅವ್ರ ಹತ್ರ ಹೇಳ್ತಾ ಇದ್ದೇನೆ. ನೀವು ಜನರಿಗಾಗಿ ಕೆಲಸ ಮಾಡಿ, ಜನಸೇವೆ ಮಾಡಿ, ಜಾತಿಯನ್ನು ಎತ್ತಿಕಟ್ಟಿ ಕೆಲಸ ಮಾಡುವುದನ್ನು ನಿಲ್ಲಿಸಿ ಭರತ್ ಶೆಟ್ಟಿ. ಇದು ನಿಮಗೆ ವೇಗ ತರುವಂತ ಕೆಲಸ ಅಲ್ಲ. ನಾನು ಹೇಳ್ತಾ ಇರುವುದು ಇನ್ನೊಂದು, ಭರತ್ ಶೆಟ್ಟಿಯಲ್ಲಿ ನೀವು ಈಗಾಗಲೇ ಅಸ್ರಫರವರು ಹೇಳಿದ್ದಾರೆ, ಅದನ್ನು ಅಡ್ಡೂರಿಗೆ ಅಡ್ಡೂರಿಗೆ ಅನುದಾನ ಬಿಡುಗಡೆ ಮಾಡುವುದಿಲ್ಲ ನೀವು. ಯಾಕೆಂತ ಕೇಳಿದರೆ ಅಡ್ಡೂರಿನಲ್ಲಿ ಮುಸ್ಲಿಮರು ಜಾಸ್ತಿ ಇದ್ದಾರೆ ಎಂಬ ಉದ್ದೇಶಕ್ಕಾಗಿ. ಖಂಡಿತವಾಗಿಯೂ ನಿಮ್ಮ ಪಕ್ಷದಲ್ಲಿ ಅಲ್ಪಸಂಖ್ಯಾತರ ಘಟಕ ಎಂದು ಘಟಕವನ್ನು ನೀವು ಬರ್ಕಸ್ ಮಾಡಿ. ಹಿಂದೂ ಮುಸ್ಲಿಮರು ನಿಮಗೆ ಅಲ್ಪಸಂಖ್ಯಾತರ ಘಟಕವನ್ನು ಇಟ್ಟುಕೊಂಡು ನೀವು ಹಿಂದೂ ಮುಸ್ಲಿಂ ಮಾತಾಡುವ ಯೋಗ್ಯತೆ ನಿಮಗಿಲ್ಲ. ಅಡ್ಡೂರಿನಲ್ಲಿ ಇರ್ತಕ್ಕಂಥ ಹಿಂದೂ ಮುಸ್ಲಿಮರು ಒಂದು ತಾಯಿಯ ಮಕ್ಕಳಂತ ಇದ್ದಾರೆ. ಎಲ್ಲರೂ ಒಂದು ತಾಯಿಯ ಮಕ್ಕಳಂತೆ ಬಾಳಿ ಬದುಕುತ್ತಾ ಇದ್ದೇವೆ ನಾವು. ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ.
ಅದೇ ರೀತಿ ಭರತ್ ಶೆಟ್ಟಿ ಅವರ ಹೇಳಿಕೆ ಕೊಟ್ಟರೆ ಅದು ದೊಡ್ಡ ವಿಷಯ ಆಗುವುದಿಲ್ಲ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ. ಅದೇ ರೀತಿಯಲ್ಲಿ ಹನೀಫ, ಅಸ್ರಫ ಅಲ್ಲ ಇನ್ನೊಬ್ಬರು ಯಾರಾದರೂ ಕೊಟ್ಟಿದ್ರೆ ಅವರ ಮೇಲೆ ಸುಮೋಟೋ ಕೇಸ್ ಹಾಕಿ ಅವರನ್ನು ಒಳಗೆ ಹಾಕಿ ಆಗ್ತಾ ಇತ್ತು. ಭರತ್ ಶೆಟ್ಟಿ ಅವರನ್ನು ಒಳಗೆ ಹಾಕುವಂತ ಧೈರ್ಯ ಪೊಲೀಸ್ ಅಧಿಕಾರಿಗಳಿಗಿಲ್ಲ. ಅವರನ್ನು ಒಳಗೆ ಹಾಕುವವರೆಗೆ, ಅವರ ಮೇಲೆ ಎಫ್ I R ಮಾಡುವವರೆಗೆ ನಮ್ಮ ಈ ಹೋರಾಟ ಮುಂದುವರಿಯುತ್ತದೆ. ಇದು ಸಾಂಕೇತಿಕವಾಗಿ ಹೋರಾಟ ಮಾಡ್ತಾ ಇದ್ದೇವೆ ನಾವು. ಮುಂದಕ್ಕೆ ನಮ್ಮ ಹೋರಾಟ ಇನ್ನೂ ಮುಂದುವರಿಯುತ್ತದೆ. ದಯವಿಟ್ಟು ಪೊಲೀಸ್ ಅಧಿಕಾರಿಗಳಿಗೆ ಕೇಳಬೇಕು, ನೀವು ನೀವು ನ್ಯಾಯಯುತವಾಗಿ ಕೆಲಸ ಮಾಡಿ. ಯು ಪಿ ಇಬ್ರಾಹಿಂ ಆಗಲಿ, ಅಲ್ಲಿ ಭರತ್ ಶೆಟ್ಟಿ ಆಗಲಿ, ಯಾರು ತಪ್ಪು ಮಾಡಿದ್ರೆ ಅವರ ಮೇಲೆ ಕ್ರಮ ಕೈಗೊಳ್ಳಿ. ಅದನ್ನು ಬಿಟ್ಟು ನೀವು ಇದನ್ನು ಅವರನ್ನು ಬಿಟ್ಟರೆ ನಾಳೆ ಇನ್ನೊಬ್ಬ ಮಾತಾಡ್ತಾನೆ, ಆವಾಗ ನಿಮ್ಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅವರನ್ನು ನೀವು ಎಫ್ I R ಮಾಡಲಿಕ್ಕೆ ಕಾನೂನು ಸಲಹೆಯನ್ನು ಪಡೆಯುತ್ತೀರಿ ಅಂತ ಹೇಳಿದ್ದೀರಿ. ಇಷ್ಟರವರೆಗೆ ನಿಮಗೆ ಕಾನೂನು ಸಲಹೆ ಪಡೆದು ಬರಲಿಲ್ಲ. ದಯವಿಟ್ಟು ಅವರ ಮೇಲೆ ಎಫ್ I R ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ಪೊಲೀಸ್ ಅವರಿಗೆ ಪಾದಯಾತ್ರೆ ಮಾಡಿ ನಾವು ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳುತ್ತಾ.